ಬಾಗಲಕೋಟೆ ಜಿಲ್ಲೆಯ ಇಲಕಲ್ ನಗರದಲ್ಲಿ ದೀರ್ಘಕಾಲದಿಂದ ನಿರೀಕ್ಷಿತವಾಗಿದ್ದ ಅಂಜುಮನ್ ಸಂಸ್ಥೆಯ ಚುನಾವಣೆಗೆ ಸರ್ಕಾರ ಗ್ರೀನ್ ಸಿಗ್ನಲ್ ನೀಡಿದ್ದು ಮುಂದಿನ ಆರು ತಿಂಗಳಲ್ಲಿ ಚುನಾವಣೆ ನಡೆಸುವಂತೆ ಆದೇಶ ಹೊರಡಿಸಲಾಗಿದೆ ಈ ನಿರ್ಧಾರವನ್ನು ನಗರದ ಸಮಸ್ತ ಸಮುದಾಯದ ಯುವಕರು ಮತ್ತು ಹಿರಿಯರು ಹರ್ಷದಿಂದ ಸ್ವಾಗತಿಸಿದ್ದಾರೆ ಮಾಧ್ಯಮಗಳಿಗೆ ನೀಡಿದ ಸಂದರ್ಶನದಲ್ಲಿ ಹಲವು ಸಮುದಾಯ ಮುಖಂಡರು ಮತ್ತು ಯುವಕರ ಪ್ರತಿನಿಧಿಗಳು ತಮ್ಮ ಅಭಿಪ್ರಾಯ ಹಂಚಿಕೊಂಡರು ಅವರು ಹೇಳಿದರು ಇದು ಪ್ರಜಾಪ್ರಭುತ್ವದ ಗೆಲುವು ದೀರ್ಘಕಾಲದಿಂದ ಚುನಾವಣೆ ಇಲ್ಲದೆ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದ್ದದ್ದು ದೊಡ್ಡ ಪ್ರಶ್ನೆಯಾಗಿತ್ತು ಇದೀಗ ಸರ್ಕಾರದ ಆದೇಶದಿಂದ ನಿಜವಾದ ಪ್ರತಿನಿಧಿಗಳು ಆಯ್ಕೆಯಾಗುವ ಅವಕಾಶ ಸಿಕ್ಕಿದೆ ಸ್ಥಳೀಯ ಶಾಸಕರಾದ ಸನ್ಮಾನ್ಯ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರು ಹಾಗೂ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಸಚಿವರಾಗಿರುವ ಬಿ ಜಮೀರ್ ಅಹಮದ್ ಖಾನ್ ಅವರಿಗೆ ಸಮುದಾಯದ ವತಿಯಿಂದ ಅಭಿನಂದನೆ ಸಲ್ಲಿಸಲಾಗಿದೆ ಸುಮಾರು ಮೂವತ್ತು ವರ್ಷಗಳ ಏಕೈಕ ಆಳ್ವಿಕೆಗೆ ತೆರೆ ಬಿದ್ದಿರುವುದು ಹೊಸ ಬೆಳವಣಿಗೆಗೆ ದಾರಿ ತೆರೆದಿದೆ ಎಂದು ಅವರು ಅಭಿಪ್ರಾಯಪಟ್ಟರು ಅಂಜುಮನ್ ಸಂಸ್ಥೆ ನಮ್ಮ ಶಿಕ್ಷಣ ಸಮಾಜಮುಖಿ ಚಟುವಟಿಕೆಗಳ ಕೇಂದ್ರ ಇನ್ನು ಮುಂದೆ ಪಾರದರ್ಶಕವಾಗಿ ಚುನಾವಣೆ ನಡೆಯಬೇಕು ಎಂಬುದೇ ನಮ್ಮ ಆಶಯ ಹಿರಿಯರು ಅಭಿಪ್ರಾಯ ಹಂಚಿಕೊಂಡು ಹೇಳಿದರು ಸರ್ಕಾರದ ಈ ನಿರ್ಧಾರ ಸಮುದಾಯದ ಏಕತೆ ಮತ್ತು ಪ್ರಗತಿಗೆ ಸಹಕಾರಿ ಚುನಾವಣೆಯ ಮೂಲಕ ನಿಜವಾದ ಜನಪ್ರತಿನಿಧಿಗಳು ಮುಂದಕ್ಕೆ ಬರಲಿ ಈ ಮೂಲಕ ಇಲೆಕಲ್ ಅಂಜುಮನ್ ಸಂಸ್ಥೆಯಲ್ಲಿ ಹೊಸ ಆಡಳಿತ ಅಧ್ಯಾಯ ಆರಂಭವಾಗಲಿದೆ ಎಂಬ ನಿರೀಕ್ಷೆ ಜನರಲ್ಲಿ ಮೂಡಿದೆ ವರದಿಗಾರ ಅಜೀಂ ಅಕ್ಕಿ ವಿಜಯನ್ ಕನ್ನಡ ನ್ಯೂಸ್ ಇಲಕಲ್ ಕೇವಲ ನಾಲ್ಕು ಅಥವಾ ಐದು ಜನರದಿಲ್ಲ ಎಲ್ಲ ಹಿರಿಯರ ಒಂದು ಆಶೀರ್ವಾದ ಅವರೆಲ್ಲರ ಸಾಥಿನಿಂದ ಇಲ್ಲಿ ಬಂದಿದೆ ಅದಕ್ಕಾಗಿ ನಾವು ಏನಂದ್ರೆ ಜಿ ಕರ್ನಾಟಕ ರಾಜ್ಯ ಒಕಪ್ ಮಂಡಳಿಯವರಿಗೆ ಜಿಲ್ಲಾ ಒಕ್ಕಪ್ಪ ಮಂಡಳಿಯವರಿಗೆ ಹಾಗೂ ಜಡ ಸ್ಥಳೀಯ ಶಾಸಕರಾದಂಥ ಮಾನ್ಯ ವಿಜಯಾನಂದ ಕಾಶ್ಯಪ್ನವರಿಗೆ ನಾವು ಈ ಒಂದು ಸ ಸಂದರ್ಭದಲ್ಲಿ ವಕಫ್ ಅಧ್ಯಕ್ಷರಿಗೆ ಬ ಕರ್ನಾಟಕ ರಾಜ್ಯ ವಕಫ್ ಅಧ್ಯಕ್ಷರಿಗೆ ಬಾಗಲಕೋಟೆ ಜಿಲ್ಲಾ ವಕಫ್ ಅಧ್ಯಕ್ಷರಿಗೆ ನಾವು ಪರ್ಸನಲ್ಲಾಗಿ ಎಷ್ಟು ಧನ್ಯವಾದದನ್ನು ಒಂದು ಹೇಳಿದರೂ ಕಮ್ಮಿನೇ ಈಗ ಅದೇ ರೀತಿಯಾಗಿ ನಮ್ಮ ಹಿರಿಯರು ಏನೋ ಬಂದಿದ್ದಾರಲ್ಲ ತ ಹಿರಿಯರು ಒಂದೆರಡು ತಮ್ಮ ಅನಿಸಿಕೆಗಳನ್ನು ಹೇಳಿ ನಾನು ಕೇಳ್ಕೊತೀನಿ ಮೊದಲನೇದಾಗಿ ನಮ್ಮ ಮೋಮಿನ್ ಅವರು ತಮ್ಮ ಒಂದು ಅಭಿಪ್ರಾಯವನ್ನು ಮಂಡಿಸ್ಬೇಕಂತೇಳಿ ಅವ್ರಿಗೆ ಕೇಳ್ಕೊತ ಇದ್ದೀನಿ ನಮ್ಮದು ಎಲ್ಲರ ಅಭಿಪ್ರಾಯ ಇದ್ದಿದ್ದು ಹೋಗ್ಬೇಕಂತ ಐತಿ ಆ ಆಸೆ ಈಡೇಲಿಕ್ಕೆ ಬಂದೈತಿ ಅವ್ರಿಗೆ ಕೆಲ ಹಿತಾಸಕ್ತಿಗಳಿಗೆ ಅಷ್ಟೇ ಇತ್ತು ಅದು ತನ್ನ ಕಟಬದ್ಧ ಏನು ಇಟ್ಕೊಂಡು ಕೂತಿದ್ದ ಸ್ವಾರ್ಥ ಸೇವಾಗಿ ಮಾಡ್ಕೊಂಡು ಅದು ಸ್ವಾರ್ಥ ಸೇವೆ ಹೋದ್ ಈಗ ನಿಷ್ಪಕ್ಷೆಯಾದ ಸೇವೆ ಬೇಕು ಅಲ್ಲಿಂದ ಎಲೆಕ್ಷನ್ ಆಗಬೇಕನ್ನೋ ಒಂದೇ ಉದ್ದೇಶ ನಿಮ್ಮೆಲ್ಲರೂ ಕೂಡ ಎಲ್ಲರೂ ಕೂಡ ನಾನು ಸಾಥ್ ಕೊಡ್ತೀನಿ ಎಲ್ಲರೂ ಕೂಡ ಎಮ್ ಎಲ್ ಎಗೆ ಎಲೆಕ್ಷನ್ ಆಗುವಂತಾಗ ಮಾಡಪ್ಪ ಅಂತ ಇಷ್ಟ ಮಾನ್ಯರೇ ಮತ್ತು ಸಹಪಾಠಿಗಳೇ ಮತ್ತು ತಾವು ಅಂತ ಬಾಂಧವರೇ ಈ ಕಾರ್ಯ ಸಣ್ಣ ಕಾರ್ಯ ಅಲ್ಲ ಇದು ಯಾಕಂತಂದ್ರೆ ಒಂದು ವ್ಯಕ್ತಿಯನ್ನ ಕೊಂದಂಥ ಕೊಲ್ಲುವಂತಹ ಪ್ರಸಂಗ ಇದ್ದಂಥ ಇದರಲ್ಲಿ ಆ ವ್ಯಕ್ತಿನೇ ಮುಂದುವರೆದು ತಾನು ತನ್ನ ಬಾಳ್ವೆಯನ್ನು ಹಿಂದಕ್ಕೆ ಇಟ್ಟು ತಂದೆಗೆ ತರುಣರನ್ನು ತಣ್ಣನ ಮೂರ್ನಾಲ್ಕು ಮಂದಿಯನ್ನು ತಯಾರು ಮಾಡಿ ಈ ಕೆಲಸ ಅಂತಂದ್ರೆ ನಿಮಗೆಲ್ಲರಿಗೂ ಗೊತ್ತು ಇದೇನು ಸಾಮಾನ್ಯ ಕೆಲಸ ಅಲ್ಲ ಎಲ್ಲರೂ ಕೂಡಿದ್ರೆ ಆಗುತ್ತಾ ಮತ್ತು ಅವರು ಆ ಹುಡ್ರು ಯಾರು ಸಹಾಯನೂ ತೊಗೊಂಡಿಲ್ಲ ತಮ್ಮ ವಿಚಾರದಲ್ಲಿ ಆದಷ್ಟು ದೊಡ್ಡ ದೊಡ್ಡ ನನ್ನಮ್ಮಂಥ ವಿಚಾರ ಯಾವಾಗಾರ ಕೇಳೋದು ಹೇಳಿಬಿಡೋದು ನಾವು ಆ ರೀತಿಯಲ್ಲಿ ಅವರು ಮುಂದುವರೆದು ಇದನ್ನು ಸಕ್ಸಸ್ ಮಾಡಿದ್ದಾರಾ ಇದಕ್ಕೆಲ್ಲರೂ ನಾವು ಬೆಂಬಲ ಕೊಡಬೇಕು ಮತ್ತು ಇನ್ನೊಂದು ಈ ದರ್ಗಾದ ಬಗ್ಗೆ ಈ ಬಂದು ದರಗಾದದ್ದು ಒಂದು ಕೆಲಸದ ಅಂತೂ ಸರಿ ಮಂಜು ಮಣ್ಣ್ದು ಅದ ಇದಕ್ಕೆ ಒಳ್ಳೆ ಮೆಂಬರ್ಸ್ನ ಆರಿಸ್ಬೇಕು ಮೆಂಬರ್ಸ್ ಎಂಥರ ಇರಬೇಕು ತೋರಿಕೆಗೆ ಆದ್ರೆ ನಾಲ್ಕೈದು ಮಂದಿ ಹಿರಿಯರು ಅಷ್ಟೇ ತರುಣರು ಇದ್ದಂದ್ರೆ ಈ ಕೆಲಸ ಸರಿಯಾಗಿ ಮುಂದೆ ಆಗ್ತದೆ ಯಾಕಂದ್ರೆ ಇದು ಭಾಳ ಗಂಡಾಂತರ ಕೆಲಸದ ಇನ್ನು ಮ್ಯಾಲೆ ಭಾಳ ಎಚ್ಚರಿಕೆಯಿಂದ ನಡಿಬೇಕಾಗ್ಯದ ಯಾಕಂತಂದ್ರೆ ಅವರು ತಮ್ಮ ತಮ್ಮ ತಮ್ಮದನ್ನು ತಮ್ಮನ್ನ ಇದನ್ನು ಮಾಡ್ಲಿಕ್ಕೆ ತಯಾರು ಮಾಡ್ತಾರೆ ಅವರು ಅವ್ರೇನು ಸುಮ್ಮನೆ ಕುಂದ್ರಗಲ್ಲ ಅದನ್ನು ಎದುರಿಸ್ಬೇಕಾದ್ರೆ ನಾವೇನು ಮಾಡಬೇಕು ಇಲ್ಲೇನು ಕೂಡಿವಲ್ಲ ಈ ಬಾಡಿಯೊಳಗೆ ಕೆಲವೊಂದು ಮಂದಿ ಸಿಲೆಕ್ಟ್ ಮಾಡಿ ಆ ಇದನ್ನು ನಮ್ಗೆ ಬಾಡಿ ಮಾಡಬೇಕು ಬಾಡಿ ಮಾಡಿದರೆ ಆವಾಗ ಧೈರ್ಯ ಬರ್ತದೆ ಅಲ್ಲಿವರೆಗೂ ಬರೋದಿಲ್ಲ ಏನು ರೀ ಮತ್ತು ಇದು ಒಂದನೇದು ಎರಡನೇದ್ದು ಏನಪ್ಪ ಅಂತಂದ್ರೆ ಇನ್ನು ಮುಂದೆ ಯಾವುದೇ ಕೆಲಸ ಆಗಲಿ ಪ್ರಾಮಾಣಿಕತನದಿಂದ ಕೆಲಸ ಮಾಡ್ಕೊಂಡು ಹೋಗುವಂಥ ಧ್ಯೇಯ ಮತ್ತು ನಮ್ಮ ಉದ್ದೇಶ ಇರಬೇಕು ಮತ್ತು ನೀವು ಆ ರೀತಿಯಲ್ಲಿ ನಾವೆಲ್ಲರೂ ನಿಮಗೆ ಸಹಾಯ ಕೊಡ್ತೀವಿ ಮತ್ತು ಎಲ್ಲರೂ ನೀವು ಇದು ಸಹಾಯ ಮಾಡ್ತೀವಿ ಅಂತೇಳಿ ಅನ್ನುವಂಥ ಭಾವನೆ ನಿಮ್ಮಲ್ಲಿಯೂ ಬರಬೇಕು ದಯಮಾಡಿ ಆ ರೀತಿಯಲ್ಲಿ ನೀವು ಅವ್ರಿಗೆ ಸಹಾಯ ಮಾಡಿರಿ ಮತ್ತು ಇದನ್ನು ಆದಷ್ಟು ಈ ಸಂಸ್ಥೆ ಏನದಲ್ಲ ಮುಂದುವರಿಯುವಂಥ ಪ್ರಯತ್ನ ಮಾಡಬೇಕು ಇದು ಒಂದೇ ಅಲ್ಲ ಅದಕ್ಕೆ ಅಷ್ಟೇ ಬಾಡಿ ಅಲ್ಲ ಇದಕ್ಕೂ ಸಹಿತ ಮಾಡಬೇಕಾಗ್ತದೆ ನಾಳೆ ದರ್ಗಾದಕ್ಕೂ ಸಹಿತ ಮಾಡಬೇಕಾಗ್ತದೆ ಅದಕ್ಕೆ ನೋಡಿರಿ ಈ ರೀತಿಯಲ್ಲಿ ಭಾಳ ತಯಾರಾಗಬೇಕು ಈಗ ಈಗ ನೀವು ಎಲ್ಲರೂ ಕೂಡಿರಿ ಕೆಲವೊಂದು ಮಂದಿ ಗ್ರೂಪ್ನ ಲೀಡರ್ಸ್ ಮಾಡಿರಿ ಮಾಡಿ ಮೀಟಿಂಗ್ ಮಾಡಬೇಕು ಇದು ಒಂದು ಕನಿಷ್ಠ ಒಂದೆರಡು ಮೀಟಿಂಗ್ ಆಗೋದಿಲ್ಲ ಅದು ಹಗಳವಲು ಕೂಡಿಬೇಕಾಗುತ್ತೆ ಇದು ಪೂರ್ಣವಾಗಿ ಪೂರ್ಣ ಕೈಯಲ್ಲಿ ಬರಬೇಕು ಅದಕ್ಕೆ ದೇಮಡಿ ಎಲ್ಲ ಜನರಿಗೆ ಈ ಕೂಡಿ್ದಕ್ಕೆ ನಾನು ಸಹಿತ ನಮಸ್ಕಾರ ಮಾಡುತ್ತಿನಿ ವಂದನೆ ಮಾಡುತ್ತಿನಿ ನೀವು ಎಲ್ಲರೂ ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಬೀಳ್ಕೊತ್ತಿನಿ ಅಷ್ಟೇ ಅಲೆikum ರಹಮತು ಲೈಬರ್ ಕಾತುಕೋ ಅಲೆikum अस्सलाम आज जो कुछ हो रहा है बहुत अच्छा हो रहा है अंजुम के लिए कई सालों से कई दिनों से जदोजहद चल रहा था उसके हिसाब से वक्त बोर्ड ने जमीर जयरम खान साहब ने ये अंजुमन के लिए बॉडी डिजॉल्व करके जो इलेक्शन के लिए जो चांसेस तहसीलदार को जो आर्डर किए हैं वो अच्छा होगा है जल्द से जल्द तहसीलदार साहब ने इलेक्शन करके नई बॉडी करके पूरे इनके हैंडओवर करना चाहिए ಅಸ್ಲಾಮ್ ವರಹಮತುಲ್ಲಾ ಇಬ್ಬರಕಾತು ಇದು ಒಂದು ಇವತ್ತು ಒಂದು ಹೆಂಗಪ್ಪ ಅಂದ್ರೆ ಒಂದು ದೊಡ್ಡ ದಿನ ಅಂತ ನಾವು ಅನ್ಕೋ ಅನ್ಕೋಬಹುದು ಯಾರು ಇದ್ರಾಗ ಸಣ್ಣವರು ದೊಡ್ಡರು ಅಂತಲ್ಲ ಹಿರಿಯರಂತೂ ಇದ್ದೇ ಇರ್ತಾರ ನಮ್ಮ ಇಲ್ಕಲ್ ಅಂಜುಮನ್ ಅಂದ್ರೆ ಒಂದು ಪಾರ್ಲಿಮೆಂಟ್ ಇದ್ದಂಗೆ ಅದು ಇಲ್ಲಿ ಭವಿಷ್ಯವನ್ನು ದಿವ್ಸ ಭವಿಷ್ಯ ಬರೆಯಲಾಗಿದೆ ಇಲ್ಲಿ ಇಲ್ಲಿ ಹೆಂಗೆ ಎಂಥವ್ರು ಇರಬೇಕಪ್ಪ ಅಂದ್ರೆ ಒಳ್ಳೆ ಕೆಲಸ ಮಾಡೋರು ಒಳ್ಳೆ ವಿಚಾರ ಹೊಟ್ಟೋರು ಇರಬೇಕು ಇಲೆಕ್ಷನ್ ಆದ್ರೆ ಹೆಂಗಾಗ್ತಪ್ಪ ಅಂದ್ರೆ ನಮ್ಮ ಮಂದಿಗೆ ಯಾರು ಒಳ್ಳೆಯರು ಮಾಡ್ತಾರ ಬಯಸ್ತಾರ ಅವ್ರಿಗೆ ಆರಿಸೋಕಾಗ ಸಾಧ್ಯ ಐತೆ ನಮ್ಮ ಕಡೆ ನಮ್ಮ ಹಣೆ ಬರೋನು ನಾವು ಬರೆಯಾಕ ಇದೊಂದು ದೊಡ್ಡ ಅವಕಾಶ ಇತ್ತು ನಮ್ಮ ಜನ ಇಲ್ಕಲ್ ಜನಕ್ಕೆ ದಯವಿಟ್ಟು ನೀವೆಲ್ಲರೂ ಪರವಾಗಿ ನಾ ಕೈ ಏನಪ್ಪ ಅಂದ್ರೆ ಈ ಸತ್ಯಕ್ಕೆ ಪರವಾಗಿ ನೀವೆಲ್ಲ ಧ್ವನಿ ಎತ್ತಬೇಕಾಗಿ ಈ ದಿವಸ ಏನಾಗಿತ್ತು ಆಗೋತದು ಅವು ಹಿಂದೆ ಮಾತಾಡೋಕೆ ಈಗ ಬ್ಯಾಡೈ ಮ ಹಿಂದೆ ಮತ್ತೆ ಹಿಂದೆ ತಿಂದುಬಿಡ್ತೀವಿ ನಾವು ಈಗ ಮುಂದೆ ಅಂತಂದ್ರೆ ಈಗ ನಾವು ಅಂಜುಮನೆ ಇಲೆಕ್ಷನ್ಗೋಸ್ಕೋಸ್ಕರ ಇಷ್ಟೆಲ್ಲರೂ ತನು ಧನದಿಂದ ಎಲ್ಲ ಓಡಾಡಿ ನಮ್ಮ ಹಿರಿಯರು ನಾವು ಎಲ್ಲ ಕೂಡ ಸಹ ಮಾಡಿದಕ್ಕೆ ಒಂದು ಸುಂದರವಾದ ಅವಕಾಶ ಏನಪ್ಪ ಅಂದ್ರೆ ನಾವು ಚಲೋ ಒಂದು ಕಮಿಟಿ ಮಾಡಿ ಜರ್ಗಾಕ್ಕಾಗಲಿ ಅಂಜುಮನಕ್ಕಾಗಲಿ ನಾವು ಚಲೋ ಆಟ ಮಾಡಿದ್ರೆ ನಮ್ಮ ಗೊಬ್ಬರು ಜನತೆಗೆ ಒಂದು ರೂಪಾಯಿ ಸಹಾಯ ಮಾಡ್ದಾಗುತ್ತೆ ನಾವು ಜೀವನ ಹುಟ್ಟಿದ್ರುಕ್ಕೂ ಸ್ವಾರ್ಥ ಆಗುತ್ತೆ ನಾವು ಮುಸಲ್ಮಾನ್ ಬಾಂಧವ್ಯ ಇಷ್ಟ ವಿನಂತಿ ಮಾಡಿದೇನಪ್ಪ ಅಂದ್ರೆ ನೀವೆಲ್ಲರೂ ಒಗ್ಗಟ್ಟಿ ಆಗಿದ್ದರೆ ಒಗ್ಗಟ್ಟಿನಲ್ಲಿ ಬಲ ಅಂತ ನಾವು ಈಗ ಇನ್ನೂ ನಾವು ತೋರಿಸ್ಬೇಕಂದ್ರೆ ಇನ್ನೂ ಮುಂದೆ ಗೆಲುವು ಭಾಳ ಹತ್ತಿರ ಐತಿ ಒಂದು ಹೆಜ್ಜೆ ಎಟ್ಟೆಲ್ಲೇ ಐತಿ ಎಲ್ಲ ದೇಶದವರವ್ರು ಅಡೇ ತೊಗೊಂಡಾರ ಈಗ ನಾವು ಒಂದೇ ಒಂದು ರಿಕ್ವೆಸ್ಟ್ ಮಾಡ್ದೇನಪ್ಪ ಅಂದ್ರೆ ನಮ್ಮ ಎಲ್ಲ ಮುಸ್ಲಿಮನ್ ಯುವಕರು ಹದಿನೆಂಟು ಪರ್ಟ್ ಮೇಲೆ ಏನಾದರಲ್ಲ ಅವರೆಲ್ಲರ ಒಂದಾಗಿ ನಿಂತಿದ್ದೀವಿ ಅದಕ ನಮ್ಗೆ ಇವತ್ತು ಈ ಸ್ಥಾನಮಾನವನ್ನು ನಮಗೆ ಸಿಗಿತಂತೆ ಈ ಬಾರಿ ಅನುಸ್ಥೆನೆ ಧನ್ಯವಾದಗಳು ಸಾದು ಅಲೈಕುಮุಸ್ಸಲಾಮ್ ಅಲೈಕುಮ ನೇತಕೇ ಪಹಲೇ ಸೇ ಇಥೇ ತಹೇಕೇ ಅಲ್ಲಾತಾಲಾ ہر ایک ಕೋ ہر ایک ವಕ್ತ್ ಮುಖರ್ರ್ ತೈಗರ್ ಇರ್ತಾ ತೋ ಐಸೆ ಉಸಿ ಕಿ ತರಹ ಕ್ಯಾ ಹೈ ಅಲ್ಲಾ ಕೆ ಇಸ್ಕೆ ಮುತಬಿಕಿ ಅಬಿ ಜೋ ಅಂಜುಮನ್ ಕಾ ನಯಾ ಜೋ ಅಡ್ಮಿನ್ಿಸ್ಟ್ರೇಟರ್ ಅಪಾಯಿಂಟ್ ಹೋಯಾ ಹೈ ಅಲ್ಲಾ ಹಮ್ದುಲ್ಲಾಹ್ ಅಲ್ಲಾ ಗುಫ್ತಲ್ ಗರಂ ಸೇ ಸಹೀ ಫಜಲ್ ಅಲ್ಲಾ ತಾಲಾ ಉದಾರಾ ಹೈ ಜಿತ್ನೆ ಅಮರೆ ಬಚನ್ ಸಿಲಂ अंजुमन और एस एम कॉलेज ये जो जो इधारे हैं बड़े इदारे एजुकेशन इंस्टीट्यूशन जो एक साथ शुरू हुए थे वो अब यहाँ पे हम देख सकते हैं कि एस एम कॉलेज वो कहाँ तक तो बढ़ चुका है लेकिन और अंजुमन कहीं का था उधरी है वो और पहले जो अब हम बचपन में देखते थे तो अंजुमन में स्ट्रेंथ बहुत था बहुत स्ट्रेंथ था अभी तो अब उसका टेन परसेंट स्ट्रेंथ भी यहाँ पे नहीं दिखाई दे रहा है और यहाँ पे और सबसे अफसोस बात यह है कि अंजुमन का एस बोर्ड भी तक यहाँ पे हमारे हाई स्कूल से छिना गया तो ये एक बहुत दर्दनाक ये है हमारे लिए तो हमारे कौम के बड़े बड़ के लिए जितने भी अभी जो मौका मिला है उसका सही फायदा हमें उठाना है तो एक हमारा एक स्पेशल अपील सभी नौजवान इलकल के मुसलमान जो नौजवान है आपसे एक स्पेशल से, अपील है कि आप आगे आगे बढ़ आओ इतने दिन तक आपको डर था क्योंकि आपकी आवाज़ कोई भी सुनता था नहीं आपकी आवाज़ को दबाया जाता था लेकिन अब क्या है दबाने का मौका नहीं है अभी तो तुम्हारा क्या अल्लाह तला के अल्लाह तला की तरफ से मौका मिला है अलहमद तो ये मौके को क्या है हमें इस्तेमाल करना है तो एक अपील है कि सभी नौजवान आगे बढ़े आगे बढ़कर हमारे साथ दे साथ दे के क्या है जो इलेक्शन बनने वाला है अभी तो उसमें जो क्वालिफाइड पर्सन है जो इधारे को आगे बढ़ा सकते हैं जो हमारे काम को आगे लेके चल सकते हैं वैसे लोगों को क्या है चुन के हो हमारी मदद करे असल अभिप्राय व्यक्त हिंदू ಅಂಜುಮನ್ ಸಂಸ್ಥೆಯ ಒಂದು ಎಲೆಕ್ಷನ್ ಡಿಕ್ಲೇರ್ ಆಗಿದೆ ಎಲ್ಲರಿಗೂ ಇಲ್ಕಲ್ನಲ್ಲಿ ಒಂದು ಹೊಸ ವಾತಾವರಣ ಸೃಷ್ಟಿಯಾಗಿದೆ ಈಗ ಈಗಾಗಲೇ ಎಲ್ಲರ ಭಯ ಏನೈತಿ ಒಂದು ಚಲೋ ಆಡಳಿತ ಮಂಡಳಿ ತರಬೇಕು ನಾವು ಈ ಹಿಂದೆ ಇದ್ದಂಥ ಆಡಳಿತ ಮಂಡಳಿ ಅವರು ತಮ್ಮ ತಮ್ಮ ಒಂದು ವೈಯಕ್ತಿಕ ಒಂದು ಇದ್ರಲಿಂದ ಎಲ್ಲ ಡೆವಲಪ್ ಆಗತ್ತಾರೆ ಯಾವುದೇ ಸಂಸ್ಥೆ ಕಡೆ ಲಕ್ಷ ಇಲ್ಲ ಎಜುಕೇಷನ್ ಇನ್ಸ್ಟಿಟ್ಯೂಟ್ ಕಡೆ ಲಕ್ಷ ಇಲ್ಲ ಯಾವ ವಿದ್ಯಾರ್ಥಿಗಳು ಈಗ ಅಲ್ಲಿ ಕಲಿಯುವಂಥ ವಿದ್ಯಾರ್ಥಿಗಳ ರಿಸಲ್ಟ್ ಏನಾಗಿದೆ ಅನ್ನೋದು ಸಹಿತ ಮಂದಿಗೆ ಗೊತ್ತಿಲ್ಲ ಐವತ್ತು ಮಂದಿ ಅದಾರ ಅಂದ್ರೆ ಹದಿಮೂರು ಮಂದಿ ಪಾಸ್ ಆಗ್ಯಾರ ಆ ಪ ಎದಕ್ಕೆ ಫೇಲ್ ಆಗ್ಯಾರ ಅನ್ನೋದು ಒಂದು ನೈತಿಕತೆ ಆ ಡೈರೆಕ್ಟ್ರಿಗೆ ಕೇಳೋ ನೈತಿಕತೆ ಡೈರೆಕ್ಟ್ರಿಗೆ ಇಲ್ಲ ಯಾಕಂದ್ರೆ ಅವ್ರು ರೊಕ್ಕ ತೊಗೊಂಡು ಟೀಚರ್ಸ್ ಎಲೆಕ್ಷನ್ ಮಾಡ್ಕೊಂಡು ಡೈರೆಕ್ಟ್ರ್ ಮಾತಾಡೋಕ್ಕೆ ಅವರು ತಮ್ಮ ನೈತಿಕತೆ ಕಳ್ಕೊಂಬಿಟ್ರ ಒಂದು ಒಳ್ಳೆಯ ಒಂದು ಆಡಳಿತ ಕೊಡಬೇಕಂತಂದ್ರೆ ಈಗ ಗದಗ ಈ ಎಲ್ಲ ಎಲೆಕ್ಷನ್ ಹೇಗೆ ಆಗಾಗತ್ತವಲ್ಲ ಆ ಥರ ಒಂದು ಒಳ್ಳೆಯ ಎಲೆಕ್ಷನ್ ಆಗಿ ಎಜುಕೇಟೆಡ್ ಎಲ್ಲ ಒಂದು ವೆಲ್ ಟು ಎಜುಕೇಟೆಡ್ ಮಂದಿ ಅಲ್ಲಿ ಆರಿಸಿ ಹೋದ್ರಂದ್ರೆ ಒಂದು ವಿದ್ಯಾರ್ಥಿಗಳ ಜೊತೆಗೆ ಯಾವ ಥರ ನಾವು ಇನ್ಸ್ಟಿಟ್ಯೂಟ್ ಬೆಳೆಸ್ಬೇಕು ಅನ್ನೋದು ಒಂದು ಇರ್ತೈತಿ ಪ್ರತಿ ಸಾರಿ ನಾನಂತೂ ಸಣ್ಣವಿರೋದಿಲ್ಲ ನೋಡ್ತೀವಿ ಒಂದು ಐ ಟಿ ಐ ತರ್ತೀನಿ ಒಂದು ಡಿಪ್ಲೊಮಾ ತರ್ತೀನಿ ಅಂತ ಹೇಳಿ ಪ್ರತಿ ವರ್ಷ ಚೆಂದ ಐತೆ ರೆಕಾರ್ಡ್ ರಿಕಾರ್ಡ್ ಐತಿ ಆದ್ರೆ ನಾ ಈಗ ನನಗೆ ಐವತ್ತು ನಾ ಇಪ್ಪತ್ತು ವರ್ಷನೇ ಇದ್ದಾಗ ಕೆಳಗದಿದೆ ಇದಗಾದಾಗ ಏ ಟಿ ಐ ತರ ಈಗ ಒಂದು ಐ ಟಿ ಐ ತರ ಹಾಕತ್ತೀವಿ ಅಂತ ಹೇಳೋ ಒಂದು ಇಪ್ಪತ್ತು ವರ್ಷ ಹೊತ್ತುಬಿಟ್ರು ಯಾವುದೇ ಇನ್ಸ್ಟಿಟ್ಯೂಟ್ ತರಲಿಲ್ಲ ಅದು ಸುಡುಗಾಡ ಬಿದ್ದಿದ್ದು ಒಂದು ಡಿ ಎಡ್ ಅದು ಮುಚ್ಚಿ ಹೋಗ್ಬಿಡ್ತು ಅದಕ್ಕೆ ನಮ್ದು ಐತೆ ಅಂದ್ರೆ ಒಂದು ಇಂಟೆನ್ಷನ್ ನೀವು ಅವ್ರಿಗೆ ಇವ್ರಿಗೆ ಏನು ಚಲೋ ಒಂದು ಆಡಳಿತ ನಡೆಸೋರಿಗೆ ಆರಿಸಿ ತಂದು ಒಂದು ಸಂಸ್ಥೆ ಅಂಜುಮಾನ ಸಂಸ್ಥೆ ಒಳ್ಳೆ ಹಾದಿ ಹೋಗಿರಬೇಕು